ಇದೊಬ್ಬ ಅಜ್ಜಿ ಕತೆ. ಅಜ್ಜಿಗೆ ಎಂಬತ್ತು ವರ್ಷ ಆಯ್ತು. ಎಲ್ಲ ಪರಿವಾರದವರು ಸೇರಿದ್ದಾರೆ, ಹಿರಿಯರು ಕಿರಿಯರು ಎಲ್ಲ. ಅಜ್ಜಿ ಎಂಬತ್ತನೇ ವರ್ಷ ಸಂಭ್ರಮದಿಂದ ಆಚರಿಸಬೇಕು ಅಂತ. ಅಜ್ಜಿ ಮೊಮ್ಮಕ್ಕಳು ಮರಿಮಕ್ಕಳು ಎಲ್ಲ ಬಂದು ಮನೆ ತುಂಬ ಹೋಗಿದೆ. ಬಂದವರೆಲ್ಲ ಅಜ್ಜಿನ ಮಾತಾಡಿಸ್ಬೇಕು. ಮನೇಲಿ ಉಳಿದವ್ರ ಸಂಭ್ರಮ ಒಂದು ತೂಕಾದ್ರೆ ಅಜ್ಜಿ ಸಂಭ್ರಮನೇ ಹೆಚ್ಚು. ನಿಮ್ಮ ಮನೇಲಿ ನೀವು ಗಮನ ಇಟ್ಟು ನೋಡಿ, ನಿಮ್ಮ ಮನೇಲಿ ಹಬ್ಬ ಆದರೆ ಬೆಳಗ್ಗೆ ಬೇಗ ಎದ್ದು ಸಂಭ್ರಮ ಪಡೋರು ಅಜ್ಜಿ, ಆಮೇಲೆ ತಾಯಿ, ಆಮೇಲೆ ಮಕ್ಕಳು ಒತ್ತಾಯ ಮಾಡಿ ಎಬ್ಬಿಸ್ಬೇಕು. ಇಲ್ಲೂ ಹಾಗೇನೆ ಆಕೆಗೆ ಏನು ಉತ್ಸಾಹ, ಬಂದವ್ರನ್ನೆಲ್ಲ ಮಾತಾಡಿಸಿ ಯೋಗಕ್ಷೇಮ ಕೇಳಿಕೊಂಡು ಅವ್ರ ಸಮಸ್ಯೆ ಇದ್ರೆ ಪರಿಹಾರ ಹೇಳಿ. ಅಜ್ಜಿ ಬಗ್ಗೆ ಎಲ್ರಿಗೂ ಗೌರವ. ಯಾಕೆ ಗೊತ್ತಾ? ಮದುವೆಯಾಗಿ ಮೂರು ಮಕ್ಕಳಾದಾಗ ಗಂಡ ತೀರ್ಕೊಂಡ್ಬಿಟ್ಟ. ಪುಟ್ಟ ಪುಟ್ಟ ಮಕ್ಕಳು. ಹೇಗೆ ಸಂಸಾರ ತೂಗಿಸಿದ್ದಾಳಲ್ಲಾಕೆ. ಒಬ್ಬರು ಮನೆಗೆ ಹೋಗಲಿಲ್ಲ, ಯಾರಿಂದ ದಯ ಯಾಚನೆ ಮಾಡಲಿಲ್ಲ. ಸೊಂಟ ಕಟ್ಟಿ ಪರಿಶ್ರಮದಿಂದ ನಿಂತು ತಾನೇ ವ್ಯಾಪಾರ ಶುರು ಮಾಡಿದ್ಲು. ಪ್ರಾಮಾಣಿಕತೆಯಿಂದ ನಿಷ್ಠೆಯಿಂದ ವ್ಯಾಪಾರ ಬೆಳೆಸಿದ್ಲು. ತನ್ನ ಮಕ್ಕಳಿಗೂ ಪ್ರಾಮಾಣಿಕತೆಯ ಪಾಠ ಕಲಿಸಿದ್ಲು. ಅದೇ ದಾರಿಯಲ್ಲಿ ಮಕ್ಕಳು ಬೆಳೆದರು. ಈಗ ಎಂಬತ್ತನೇ ವಯಸ್ಸಲ್ಲಿ ಆಕೆ ತುಂಬ ತೃಪ್ತಿಯಾಗಿದ್ದಾಳೆ. ಮನೆಯಲ್ಲಿ ಮನಸ್ಸಿನಲ್ಲಿ ತುಂಬ ಸಮೃದ್ಧಿ ತುಂಬಿಕೊಂಡಿದೆ. ಈ ಅಜ್ಜಿ ಮಗಳ ಮಗಳು ಮೊಮ್ಮಗಳು ಸುನಂದ ಅಂತ ಆಕೆ ಹೆಸರು. ಆಕೆ ಇತ್ತೀಚೆಗೆ ತುಂಬ ಕಷ್ಟದ ಬೆಂಕಿಯಲ್ಲಿ ಹೋಗ್ಬಿಟ್ಟಿದ್ದಾಳೆ. ಬೇರೆ ದೇಶದಲ್ಲಿ ಉನ್ನತ ಶಿಕ್ಷಣ ಪಡ್ಕೊಂಡ್ಲು, ಏನೋ ಸಾಧನೆ ಕನಸುಗಳನ್ನು ತುಂಬಿಕೊಂಡಾಳೆ. ತನ್ನ ಕನಸುಗಳಿಗೆ ಏಣಿ ಆಗಬಹುದು ಅಂತ ಇದ್ದಂಥ ಹುಡುಗ ರಂಗನಾಥ ಅನ್ನೋ ಮದುವೆ ಆಯಿತು. ಮದುವೆ ಆದ್ಮೇಲೆ ಗೊತ್ತಾಯಿತು ಅವನು ಪರಮ ನೀಚ, ಅವನು ಬರೀ ಸುಳ್ಳು ಹೇಳಿದಾನೆ, ಎಲ್ಲ ಚಟ ಇದೆ, ಕೆಲಸ ಇಲ್ಲ, ಹಣ ಬೇಕು ಅವನಿಗೆ. ಸುನಂದಾಳ ಜೀವನ ನರಕ ನರಕ ಆಗಿ ಹೋಗಿದೆ. ಏನು ಮಾಡಬೇಕು ತೋಚ್ತಾ ಇಲ್ಲ. ಆಕೆ ಬಂದವಳೆ ಅಜ್ಜಿಯನ್ನು ಗಟ್ಟಿಯಾಗಿ ಅಪ್ಕೊಂಡ್ಬಿಟ್ಟು ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡಿದ್ಲು. ಅವಳ ಕಷ್ಟ ಅರ್ಥ ಆಯಿತು ಅನ್ನೋ ಹಾಗೆ ಅಜ್ಜಿ ಸುಮ್ಮನಿರಮ್ಮ ಮಗು ಅಂದ್ಲು. ಅಜ್ಜಿ, ನನ್ನ ಬದುಕಿಗೆ ಏನಾದರೂ ಅರ್ಥ ಇದೆಯಾ? ಈ ನರಕದಿಂದ ಪಾರಾಗೋದು ಹೇಗೆ? ಇನ್ನು ಎಷ್ಟು ದಿವಸ ನರಕ ಅನುಭವಿಸ್ಲಿ ಅಂತ ಅಜ್ಜಿ ಕೇಳಿದ್ಲು. ನನ್ನ ಜೊತೆಗೆ ಬಾ ಅಂದ್ಲು ಅಜ್ಜಿ. ಮನೆಯೊಳಗೆ ಕರ್ಕೊಂಡು ಹೋದ್ಲು. ಈ ಗ್ಯಾಸ್ ಒಲೆ ಹಚ್ಚಿದ್ಲು. ಮೂರು ಒಲೆ ಇತ್ತು ಆ ಗ್ಯಾಸ್ ಸ್ಟೋದಲ್ಲಿ. ಮೂರು ಒಲೆ ಮೇಲೆ ಮೂರು ಪಾತ್ರೆ ಇಟ್ಟು ನೀರು ಹಾಕಿದ್ಲು. ನೀರು ಹಾಕಿ ಕಾಯಿಸೋಕಿಟ್ಲು. ಮೂರು ನೀರು ಚೆನ್ನಾಗಿ ಕುದಿಯೋತ್ತು ಶುರು ಆದಮೇಲೆ ಮೊದಲನೇ ಪಾತ್ರೆಯಲ್ಲಿ ಒಂದೆರಡು ಗಜ್ಜರಿ ಹಾಕಿದ್ಲು, ಇನ್ನೊಂದ್ರೊಳಗೆ ಎರಡು ತತ್ತಿ ಹಾಕಿದ್ಲು. ಆ ಮೂರನೇ ನೀರು ಕುದೀತಿತ್ತಲ್ಲ, ಸ್ವಲ್ಪ ಕಾಫಿ ಪುಡಿ ಹಾಕಿದ್ಲು. ಮಾತೇ ಇಲ್ಲ. ನಿಮಿಷ ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇರೋದನ್ನ ಅಂದ್ಲು. ಸುನಂದ ಅಂದು, ನಾ ಪ್ರಶ್ನೆ ಕೇಳಿದ್ವಿ ಅಜ್ಜಿ ಏನೋ ಮಾಡ್ತಾ ಇದ್ದಾಳೆ ಅಂತ. ಅರ್ಥ ಆಗಲಿಲ್ಲ ಪ್ರಯೋಗ ಅದು. ಹತ್ತು ನಿಮಿಷ ಆದಮೇಲೆ ಎಲ್ಲ ಒಲೆ ಆರಿಸಿದ್ಲು ಅಜ್ಜಿ. ಒಂದು ಕುದಿಯೋ ನೀರಿಂದ ಗಜ್ಜರಿ ಇತ್ತಲ್ಲ ಅಂತ ತೆಗೆದು ಹೊರಗಡೆ ಇಟ್ಲು. ತತ್ತಿ ಹೊರಗಡೆ ತೆಗೆದ್ಲು. ಕಾಫಿ ಕುದೀತಿತ್ತಲ್ಲ ಅದು ತನ್ನ ಟೇಬಲ್ ಮೇಲೆ ಇಟ್ಕೊಂಡ್ಲು. ಸುನಂದ ಮುಟ್ಟಿ ನೋಡು ಅಂತ ಹೇಳಿದ್ಲು. ಗಜ್ಜರಿ ಬೆಂದು ಮೆತ್ತಗ ಹೋಗಿದ್ದಾವೆ.
ತತ್ತಿ ಗಟ್ಟಿಯಾಗಿದ್ದಾವೆ. ಈ ಕಾಫಿ ಇದೆಯಲ್ಲ, ಬಿಸಿನೀರಿಂದ ಘಮಘಮ ವಾಸನೆ ಬರ್ತಾ ಇದೆ. ಅಜ್ಜಿ ಹೇಳಿದರು ಸುನಂದಾಗೆ, ನೋಡ್ ಮಗು, ಈ ಮೂರು ವಸ್ತು ನೀರಲ್ಲಿ ಬೆಂದು ಹೋಗಿದ್ದಾವೆ, ಕಷ್ಟಪಟ್ಟಿದ್ದಾವೆ, ಅದರ ಪರಿಣಾಮ ಮಾತ್ರ ಬೇರೆ ಆಗಿದೆ, ಗಮನಿಸಿದ್ಯಾ ನೀನು? ಗಟ್ಟಿಯಾಗಿದ್ದಂಥ ಗಜ್ರಿ ನೀರಲ್ಲಿ ಕುದ್ದು ಬೆಂದು ಅಶಕ್ತವಾಗಿ ಹೋಗಿದೆ ಇವತ್ತು. ಮೆದುವಾಗಿ ನೀರು ನೀರಾಗಿದ್ದಂಥ ತತ್ತಿ ಬೆಂದು ಗಟ್ಟಿಯಾಗಿದ್ದಾವೆ. ಆದರೆ ನೀರಲ್ಲಿ ಬೆಂದಂಥ ಕಾಫಿ ಪುಡಿ ತನ್ನನ್ನು ಬೇಯಿಸಿದ ನೀರಿಗೆ ಸುವಾಸನೆ ಕೊಟ್ಟಿದೆ, ಅದನ್ನೇ ಬದಲಾಯಿಸಿಬಿಟ್ಟಿದೆ. ಮನುಷ್ಯರು ಹಾಗೆ ಮಗು, ಕೆಲವು ಕಷ್ಟಗಳಿಗೆ ಹೋದಾಗ ಕುಗ್ಗಿ ಶಕ್ತಿಹೀನರಾಗಿಬಿಡ್ತಾರೆ ಆ ಗಜ್ರಿಗಳ ಹಾಗೆ. ಇನ್ನು ಕೆಲವರು ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಇನ್ನೂ ಗಟ್ಟಿಯಾಗಿ ತತ್ತಿಗಳ ಹಾಗೆ ಬರ್ತಾರೆ. ಆದರೆ ಮತ್ತೆ ಕೆಲವರು ಮಾತ್ರ ಕಷ್ಟದ ಸ್ಥಿತಿಯಲ್ಲಿ ಹಾಗೆ ಬರುವಾಗ ತಾವು ಅಶಕ್ತರಾಗದೆ ಪರಿಸ್ಥಿತಿಯನ್ನೇ, ವಾತಾವರಣವನ್ನೇ ಬದಲಾಯಿಸಿಬಿಡ್ತಾರೆ ಆ ಕಾಫಿ ಪುಡಿ ಹಾಗೆ. ಮಗು, ನೀನು ಕಾಫಿ ಪುಡಿ ಆದಂಗೆ ಆಗಬೇಕು. ಯಾವುದೋ ಪ್ರಸಂಗಕ್ಕೋಗಿ ನಿನ್ನ ಶಕ್ತಿಯನ್ನು ಕಳ್ಕೊಂಡು ಅಶಕ್ತಳಾಗಬೇಡ, ಮನಸ್ಸನ್ನು ಗಟ್ಟಿ ಮಾಡಿ ಕಲ್ಲು ಮಾಡ್ಕೊಳ್ಬೇಡ. ಆದರೆ ನೀನು ಬದುಕಿದಾಗ ಹೇಗಿರಬೇಕು ಅಂದರೆ ನಿನ್ನ ಪ್ರೀತಿಯಿಂದ, ನಿನ್ನ ಪ್ರಯತ್ನದಿಂದ, ವಿಶ್ವಾಸದಿಂದ ಆ ಪರಿಸ್ಥಿತಿಯನ್ನು ಬದಲಾಯಿಸು. ಅದು ಗಟ್ಟಿ ಮನಸ್ಸಿಂದ ಮಾತ್ರ ಸಾಧ್ಯ ಅಂತ. ಸುನಂದಾಗ ಹೌದು ಅನ್ನಿಸ್ತು. ಸ್ವಾಮಿ, ನಮಗೂ ಹಾಗೆ ಅನ್ಸಲ್ವಾ? ಪರಿಸ್ಥಿತಿ ನಮ್ಮನ್ನು ಬದಲಾಯಿಸಿದರೆ ನಾವು ಅಶಕ್ತರಾದಂತೆ. ಆದರೆ ನಾವೇ ಪ್ರಯತ್ನಿಸಿದಾಗ ಆ ಪರಿಸ್ಥಿತಿಯನ್ನೇ ಬದಲಾಯಿಸ್ಬೋದಲ್ಲ. ನಾವು ಪರಿಸ್ಥಿತಿಯನ್ನು ಬದಲಾಯಿಸುವಂಥ ಗಟ್ಟಿಗರಾಗೋಣ, ಪರಿಸ್ಥಿತಿಯಿಂದ ಸೋತು ಹೋಗುವಂಥ ಅಶಕ್ತರಾಗೋದು ಬೇಡ.